ನಂಬಿದ ನನಯರೆ ಹುಚ್ಚಿ ಅಂದು ಮೆಚ್ಚಿ ಮಾಡಿದ ಪ್ರೀತಿ, ನಿನ್ನ ನಂಬಿದ ನನಯರೆ ಹುಚ್ಚಿ, ನನ್ನ ತಲೆಯೊಳಗ ನಿನ್ನ ಭ್ರಾಂತಿ. ಹುಚ್ಚರಂಗ ತಿರುಗು ಹಂಗ ನೀ ಮಾಡಿದೆ, ನನ್ನ ಪ್ರೀತಿಗೆ ವಿಷ ಹಾಕಿ ನೀ ದೂಡಿದಿ. ಹುಚ್ಚರಂಗ ತಿರುಗು ಹಂಗ ನೀ ಮಾಡಿದಿ, ನನ್ನ ಪ್ರೀತಿಗೆ ವಿಷ ಹಾಕಿ ನೀ ದೂಡಿದಿ. ಈ ಪ್ರೀತಿ ಐತಿ ಘೋರ, ಪ್ರೀತಿಲಿ ನೀನು ಕುಬೇರ, ಸಿರಿತನವು ನನ್ನಿಂದ ದೂರ. ಯಾರ ಮಾತ ಕೇಳಿ ನೀ ನನ್ನ ಮರತಿ, ಸಾಕಾತೇನೋ ಗೆಳೆಯ ಈ ನನ್ನ ಪ್ರೀತಿ. ಯಾರ ಮಾತ ಕೇಳಿ ನೀ ನನ್ನ ಮರತಿ, ಸಾಕಾತೇನೋ ಗೆಳೆಯ ಈ ನನ್ನ ಪ್ರೀತಿ.
ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡಬೇಡ ನನ್ನ ಮಾರಿ. ಮೈ ಮರೆತು ಕುಂತಾಗ ನೀ ನಗಬೇಡ ನನ್ನ ನೋಡಿ. ಹರಿಯದ ಹಬ್ಬ ಇಡ್ಸೈತಿ ಮಬ್ಬ, ಮೊದಲಿಗೆ ಆಗೈತಿ ಸಸಿಯ ಮಬ್ಬ, ಏನ ನಿನ್ನ ತುರುಬ. ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡಬೇಡ ನನ್ನ ಮಾರಿ. ಮೈ ಮರೆತು ಕುಂತಾಗ ನೀ ನಗಬೇಡ ನನ್ನ ನೋಡಿ.
ಏನ ಪಳ್ಳ ಪಳ್ಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಎನ್ನ ಪಳ್ಳ ಪಳ್ಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿಗಾಗಲ ನಿನ್ನ ನುಡಿಯಾಗಿ ನಿಪಾಗಲ, ಕಣ್ಣಿಗೆ ಹಾಕಿದಿಗಾಗಲ ನಿನ್ನ ನುಡಿಯಾಗಿ ನಿಪಾಗಲ. ಏನ ಪಳ್ಳ ಪಳ್ಳ ಏನ ತಳ್ಳ ತಳ್ಳ, ಏನ ಪಳ್ಳ ಪಳ್ಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ನಮಸ್ಕಾರ ಕಂಟೆಪ್ನವ್ರ, ಯಾಕ ಅವಸರ ಮಾಡಿ ಹೊಂಟಂಗ್ ಕಾಣ್ತೈತಿ? ಮತ್ತೇನು ನಿನ್ನ ಮಗಳಿಗೇನು ಹೊರಗಿರ ನೋಡಕ್ ಹೊಂಟಿದೆ ಏನು ಮತ್ತ?
ಹೌದ್ ನೋಡ್ಲೆ ತಮ್ಮ ಚಂದ್ರು, ನನಗಂತೂ ವಯಸ್ಸಾಯ್ತಪ್ಪ. ನನ್ನ ಬಂಗಾರದಂತ ಮಗಳಿಗೆ ಒಂದ್ ಒಳ್ಳೆ ಯಾವ್ದೋ ವರ ನೋಡಿ ಮದುವೆ ಮಾಡಿ ಕೊಡ್ಬೇಕಂತ ಹೊಂಟಿ ನೋಡ್ಲೆ ಅಪ್ಪ.
ಅಲ್ರಿ ಕಂಟೆಪ್ನವ್ರ, ಹಂಗಾಯಾಗ ಬೆಣ್ಣೆ ಹಿಡ್ಕಂದ್ ಗೇಸಿ ಊರು ತುಂಬಾ ತುಪ್ಪ ಕೊಡಿ ಆಡಿದ್ರಂತ ಹಂಗಾಯ್ತ್ ನೋಡ್ರಿ ನಿಮ್ ಬಾಳ್ವೆ.
ಅಲ್ಲಲೇ ಚಂದ್ರು, ಹಂಗಂದ್ರ ನಿನ್ನ ಮಾತಿನ ಅರ್ಥ?
ಅಲ್ರಿ ಕಂಟೆಪ್ನವ್ರ, ಅಷ್ಟು ತಿಳಿವಲ್ರಿ. ಇಲ್ಲೇ ಎದೆ ನಿಮ್ಮ ಎದುರಿಗೆ ನಿಂತಾನಲ್ರಿ ಈ ಭೂಪ ಚಂದ್ರ. ಈ ಚಂದ್ರನಿಗೆ ನಿಮ್ಮ ಮಗಳು ಕೊಟ್ಟು ಮದ್ವಿ ಮಾಡಿದ್ರ ನಿನ್ನ ನಿನ್ನ ಮಗಳನ್ನ ಕಣ್ಣಾಗ ಕಣ್ಣಿಟ್ಟು ಜೋಪಾನ ಮಾಡ್ತೇನ್ರಿ ನಾನು. ಏನಂತೆ?
ಬಪ್ಪರ ಹುಲಿ.
ಮುಚ್ಚಲೆ ಬಾಯಿ.
ರೊಕ್ಕ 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 ಎಟ್ಟು ಬೇಕಲೇ ರೊಕ್ಕ ರೊಕ್ಕ ಏನನ್ನು.
ಹೋಗಿ ಹೋಗಿ ದುಜಿಬಿ ನಿನ್ನಂತ ಪಂಚಾಯತಿ ಸೆಕ್ರೆಟರಿಗೆ ನನ್ನ ಮಗಳನ್ನ ಕೊಡ್ದಲ್ಲಪ್ಪ, ಕೊಡ್ದಲ್ಲ. ಹೆಂಗದ?
ಪಂಚಾಯತಿ ಸೆಕ್ರೆಟರಿ ಅಂದ್ರ ಜಿಜಿಬಿ ತಿಳಿಬ್ಯಾಡ್ರಿ. ಯಾಕಂದ್ರ ಈ ಸದ್ದ ನನ್ನ ನೌಕರಿಗೆ ಬಹಳ ಡಿಮ್ಯಾಂಡ್ ಐತಿ. ಅಧ್ಯಕ್ಷರ್ನ ನೇಂಬರ್ನ ನನಗೆ ಇಷ್ಟ ಆಗಿ ಇಟ್ಕೊಂಡಿನಿ.
ತೋರ್ಸಲೆ.
ಪಂಚಾಯತಿಗೆ ಬಂದ ಅನುದಾನದಾಗ ಎತ್ತಿ ಹಾಕಿಕೊಳ್ಳದೆ ಉದ್ಯೋಗ ಖಾತ್ರ್ಯಾಗ ಬೋಕಾಸ ಬಿಲ್ ಬರ್ದ ಸಿಕ್ಕಾಪಟ್ಟಿ ಗಳಿಸಿಬಿಟ್ಟೇನ್ರಿ. ಆಸ್ತಿ, ಹೊಲ, ಮನಿ, ಬಂಗಾರ. ಇಂಥ ವರ ಇಂಥ ವರ ನಿಮ್ಗ ಚಿಮಣ ಹಚ್ಚಿ ಹುಡುಕಿ ಆಡಿದ್ರೆ ಸಿಗದಿಲ್ಲ ನೋಡ್ರಿ ಕಂಟೆಪ್ನವ್ರ.
ಅಲ್ಲಲೇ, ಕಡ್ಡಿ ಕೊಡದ ಬೆಂಕಿ ಹಚ್ಚಲೇ ನಿನ್ನ ಆಸ್ತಿಗೆ.
ನೋಡಿ ವಿಚಾರ ಮಾಡ ಸ್ವಲ್ಪ.
ಏ ಲೇ ಲೇ, ನಾಳೆ ಸತ್ತ ಏನದ ಎದೆ ಮೇಲೆ ಏರ್ಕೊಂಡು ಹೋತಲ್ಲೇ. ಆ ಆ ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲದ ಕೂಡುವುದೈತು ಜಂತಿಲದ ಮನಿಯಾಗ. ಚಿಂತಿಲದ ಕೂಡುವುದೈತು ಜಂತಿಲದ ಮನಿಯಾಗ. ಏನೈತಿ ಜೀವನದಾಗ, ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ.
ಯಪ್ಪ
ಗೂಡು
ಚಿಂತಿಲದ ಕೂಡುವುದೈತು ಜಂತಿಲದ ಮನಿಯಾಗ.
ಯಪ್ಪ
ಚಿಂತಿಲದ ಕೂಡುವುದೈತು.
ಗೂಡೋಗಟಾಕ್ ಗೂಡೋಗಟಾಕ್ ಗೂಡೋಗಟಾಕ್.
ಯಪ್ಪ, ನಾನೊಂದು ಭಜನೆ ಎಬಸ್ತೀನಿ ಕೇಳೀಗ.
ಅಡಿ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರ್ನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರ ಸಾಲಿಗೆ ಹೋಗುತ್ತಾರ ದನ ಕಾಯಾಕ, ದನ ಕಾಯಾಕ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರ್ನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ.
ಹೌದಕ್ಕ ಹೌದಗ.
ಈಗಿನ ಹುಡುಗರು ಸಾಲಿಗೆ ಹೋಗುತ್ತಾರ ಹುಡುಗರ ನೋಡಾಕ, ಹುಡುಗರ ನೋಡಾಕ. ಇಲ್ಲ ತಾಳ.
ಅಲ್ರಿ, ಹೋಗಿ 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 ದೊಡ್ಡ ಸಾಹೇಬಿಗೆ ಮಗಳು ಕೊಡ್ತಾನ ಅಂತ ತಿಳಿದಿದ್ದೆ.
ನೀನು ಕನ್ನಡ ಸಾಲಿ ಮಾಸ್ತರ್ ಕೊಡ್ತೀವಿ ಅಂತಲ್ರಿ ಹೋಗಿ ಹೋಗಿ. ಅದ್ರಾಗ ಏನೈತಿ ಹೇಳ, ಆ ನೌಕರಿಯಾಗ ಏನೈತಿ ಹೇಳು? ಹತ್ತು ರೂಪಾಯಿ ಲಂಚ ಸಿಗಲ್ಲ, ಪಗಾರ ಸಾಲಾರ್ದ ಬಟ್ಟಿಗೆ ಮಧ್ಯಾಹ್ನ ಸಾಲಿ ಮಕ್ಕಳು ಕೂಡ ಹಾಲು ಬಾಳೆಹಣ್ಣು ಒಂದು ತತ್ತಿ ನುಂಗಿಗೆ ಅವು ಮನೆಗೆ ಹೋಗ್ತಾವ. ಇಂಥವ್ರಿಗೆ ನಿಮ್ಮ ಮಗಳು ಕೊಡ್ತಾರ್ರಿ? ನೋ
ಲೇ ಹುಡುಗ, ನಾ ಒಂದು ಮಾತು ಹೇಳ್ತೀನಿ ನೆನಪಿನಾಗ ಇಟ್ಟಗ. ಕನ್ನಡ ಸಾಲಿ ಮಾಸ್ತರ್ ಅಂದ್ರೆ ನಿಮ್ಮಂಗ ಚಿಲ್ಲರಲ್ಲೇ ಬೋಸುಡಿಕೆ. ಆ ಹಾ, ಎಷ್ಟು ಬೇಕು ರೊಕ್ಕ ನಮ್ಮ ಕೌಜುಗದ.
ಎಟ್ಟು ಬೇಕಲೇ ರೊಕ್ಕ? ರೊಕ್ಕ ಏನೋ ತಂದ ನಮ್ಮ
ಆ ಕಡೆ ಚಟ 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 ಏಳಿಸ್ತದ.
ರೊಕ್ಕ ಏನೋ ತಂದ ನಮ್ಮಪ್ಪ
ಆ ಅಲ್ಲಲೇ ಅಲ್ಲಲೇ
ಮತ್ತೆ
ಗೊತ್ತಿಲ್ಲ ಅವಂಗ.
ಮ ಈ ದೇಶ ಆಳುವಂತ ಅಬ್ದುಲ್ ಕಲಾಂರು ಮಹಾವಿಜ್ಞಾನಿಗಳಾದರು ಮತ್ತು ಇದಲ್ಲದೆ ರಾಷ್ಟ್ರಪತಿಗಳಾದರು. ಈ ಕನ್ನಡ ಸಾಲಿ ಮಾಸ್ತರ್ನ ಕೈಯಾಗ ಕಲ್ತೀನಿ ಅನ್ನೋದು ಮರಿಬ್ಯಾಡ್ಲೇ ಹುಡುಗ.
ನೋಡ್ರಿ ಕಂಟೆಪ್ನವ್ರ, ಸ್ವಲ್ಪ ವಿಚಾರ ಮಾಡ್ರಿ. ನಿಮ್ಮ ಮಗಳಿಗೆ ಇಂಥ ವರ ಸಿಗದಿಲ್ಲ ಬಿಡ್ರಿ. ನೀನು ಸುಮ್ಮ ಹೂ ಅಂದ್ರೆ ಸಾಕ್ರಿ ಕಂಟೆಪ್ಪ. ನಾಳೆಗೆ ಹೆಂಗೋ ನಿಂಗನ್ ಜಾತ್ರೆ ಐತಿ, ಬಂಡೆಪ್ಪನಹಳ್ಳಿ ಮುತ್ಯಾರು ಅವರು ಎಲ್ಲಾರು ಜಾತ್ರೆಗೆ ಬಂದಾರ, ಊದಿಸ್ಬಿಡ್ತೇನ್ರಿ ವಾಲಗ ಏನಂತಿ?
ಹೌದೌದು, ಒಳ್ಳೆ ಶ್ರೀರಾಮ್ ಚಂದ್ರಿವ ಪಾಪ. ಇವನು ಕೊಟ್ಟ ನಂಗ್ ಮದ್ವೆ ಮಾಡಾಕ. ಅವನೋನ್ ಹೆಂಗೈತ್ ನೋಡ್ರಿ ಇದ್ರ ಮಸಡಿ ಮಸಡಿ ಅನ್ನೋದು ಹೊಳಪತ್ತಿದ ನಾಯಿ ಆಗೈತಿ.
ಹೋಗಿ ಹೋಗಿ.
ಇವನ್ ನಾ ಮದ್ವೆ ಆಗ್ಬೇಕ?
ಹೌದಾ ಹುಲಿ?
ಏ ಲೇ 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 ಸುಂದರಿ,
ಹಾ,
ಓ ಓ ಓ.
ಏನಾಗೈತ್ಲೇ ನಮ್ಮ ಮುಖಕ್ಕ? ಮೊದಲ ಬಾರಿ ಇತ್ತಲೇ ನಮ್ದು ಫಿಗಾರ, ಈ
ಹಾ.
ಈಗಾಗ್ಯದ ಅವು ಅವು ನಾಯಿ.
ಈಗಾಗ್ಯದಲೇ ನಮ್ದು ಯಾಂಡ್ ಬಗಾರ. ಯಾಕಂದ್ರ ನಿನ್ನಂತ ಸುಡುಗಾಡಿ ಹೆಣ್ಣಿನ ಬೆನ್ನತ್ತಿ ರಾತ್ರಿ ಹಗಲು ಕುಡ್ದು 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 ಹಿಂಗ ಆಗೈತ್ಲೇ ನಮ್ಮ ಮುಖ. ನೋಡ ಸುಂದರಿ, ನೀನು ಅಂದ್ರ ಸಾಕು, ನಾಳೆಗೆ ನಮ್ಮದು ಗೆಟಪ್ ಚೇಂಜ್ ಆಗಿ ಬಿಡ್ತದ. ಏನಂತ ಪಟ್ನ ಅಂದ್ಬಿಡು, ನಮ್ಗೆ ತಡ್ಕೊಳಕ್ ಆಗಲ್ದು.
ಅಲ್ಲಯ್ಯಪ್ಪ, ಇದೇನಯ್ಯಪ್ಪ ಇದು ಒಳ್ಳೆ ಉಪ್ಪಚ್ಚ ಕರೆದು ಮೀನಾಗೈತೆ. ಅವನು ಇದನ್ ಮದ್ವೆ ಆಗ್ಬೇಕ ನಾನು? ನೋಡು, ಮೊದಲ ನಿನ್ ಗೆಟಪ್ ಚೇಂಜ್ ಮಾಡ್ಕೊ, ಆಮೇಲೆ ಬಂದು ಅರ್ಜಿ ಹಾಕ.
ಆ ಹಾ
ನೋಡು, ನಾನು ಏನಾಗುತ್ತಂತ ನೋಡ್ತೀನಿ, ಇಲ್ಲ ಅಂದ್ರ ಏನ್ರ ಒಂದ್ ಡೀಲ್ ಮಾಡ್ತೀನಿ.
ನೋಡಿ ನಿಮ್ಮ ಅಪ್ಪನ ಕೇಳಿಕೆ ಫಸ್ಟ್,
ಈಗ ಸರಿ ದಾರಿ ಬಿಡು, ನಮ್ಮ ಅಪ್ಪಗ ನನಗ್ ಹೊತ್ತಾಗತ್ತ, ನಾವಿನ್ ಹೋಗ್ತೀವಿ.
ನಿಮ್ಮ ಅಪ್ಪನ ಫಸ್ಟ್ ಕೇಳಿಕೆ ಅಂದ್ ವಿಚಾರ ಮಾಡಿ ಹೇಳ.
ಲೇ ಹುಡುಗ, ಅರ್ಜಿ ಹಾಕಿದ ಮ್ಯಾಗ ಪಾಸ್ ಆಗಿ ಬಾ, ಅವಾಗ ಹೇಳ್ತ ನಾನು. ಹಾ
ಕಂಪಲ್ಸರಿ ಪಾಸ್ ಆಗಂಗಂತ ತಿಳ್ಕ ನೀನು, ಅರ್ಧ ಮುರ್ಧ ತಿಳ್ಕೊಳಕ ಹೋಗ್ಬೇಡ.
ಬಾಯಪ್ಪ. ಎಟ್ಟು ಬೇಕಲೇ ರೊಕ್ಕ? ಏನ್ ಡಿಂಗ್ ಡಿಂಗ್ ಡಂಗ್ ಆಗ್ಯದ.
ಬಂದನ್ರಿ ಅವನವನು ಉಳ್ಳಾಗಡ್ಡೆ ಗೊಂಬೆ ಇದ್ದಾರ್ಗೈತಿ.
ಹೆಂಗಾಗ್ಯಾನ ಚಪ್ರೆ ಆಗ್ಯಾನ ಸಾಂಬಡೆ ಟಿಸಿನೆ.
ನೀ ಹಿಂಗ ನೋಡಬ್ಯಾಡ ನನ್ನ,
ಓ ಮೈ ಗಾಡ್.
ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ಮಾವ ಮಾವ ಮಾತಾಡೋ ಮಾನಿಗಿಡ ಕಾಜೋದ, ಏ ಮಾವ ಮಾವ ಮಾತಾಡೋ. ಏ ದುಡ್ಡಿಗೆ ಸೇರ್ ಮಸಾರ ನಿನಬಲ್ಲಿಲ್ಲವ ಕಸಾರ, ದುಡ್ಡಿಗೆ ಸೇರ ನಿನಬಲ್ಲ ನಿನಬಲ್ಲಿಲ್ಲವ ಕಸ, ಏ ನಿನಬಲ್ಲಿಲ್ಲವ ಕಸಾರ ನೀ ಯಾರಿಗಾದಿ ಬಸಾರ, ನಿನಬಲ್ಲಿಲ್ಲವ ಕಸಾರ ನೀ ಯಾರಿಗಾದಿ ಬಸಾರ, ದುಡ್ಡಿಗೆ ಸೇರ್ ಮಸಾರ ನಿನಬಲ್ಲಿಲ್ಲವ ಕಸಾರ, ದುಡ್ಡಿಗೆ ಸೇರ್ ಮಸಾರ ನಿನಬಲ್ಲಿಲ್ಲವ ಕ ಏ ಮಾವ ಮಾವ ಮಾತಾಡೋ ಜಾಲಿ ಗಿಡಕ ಜೋತಾಡೋ, ಮಾವ ಮಾವ ಮಾತಾಡೋ ಜಾಲಿ ಗಿಡಕ ಜೋತ. ಏ
ಏ ಯವ್ವ ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಒದಗಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಒದಗಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮೂಲೆಗ ಇಟ್ಟಾನ ಒಣಕಿ. ಏ ಯವ್ವ ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಒದಗಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಒದಗಿ.
ಬಾದಾಮಿ ಪೋರಿ ಬಂದೀನಿ ಹಾರಿ, ಏ ಬಾದಾಮಿ ಪೋರಿ ಬಂದೀನಿ ತಿರ್ಸಬೇಡ ನಿನ್ನ ಮಾರಿ, ಹುಡುಗಿ ತಿರ್ಸಬೇಡ ನಿನ್ನ ಮಾರಿ, ನಿನ್ನ ಸಲವಾಗಿ ಬಂದೀನಿ ಅವ್ವಾರಿ, ನಿನ್ನ ಸಲುವಾಗಿ ಬಂದೀನಿ ಅವ್ವಾರಿ, ಉತ್ಸಾಹ ಇಡ್ಸಬೇಡ ಪೋರಿ.
ಮಗ ಮಗ.
ಏ ಹುಡುಗಿ
ಹುಡುಗಿ
ಏನ ಹುಡುಗ?
ಚುಟ್ಟು ಚುಟ್ಟು
ಚುಟ್ಟು ಚುಟ್ಟು
ಎಲ್ಲಿ
ಇಲ್ಲೇ
ಎಲ್ಲಿ
ಏ ಸುಂದ್ರಿ ಚುಟ್ಟು ಚುಟ್ಟು
ಎಲ್ಲ
ಮ್ಯಾಲನಿಲ್ಲ ತಳಗನಿಲ್ಲ ನಡುಬರ್ಕ ಚುಟ್ಟು ಚುಟ್ಟು ಅಂತೈತಿ ಹುಡುಗಿ ತುರು
ಮತ್ತೆ ಎಲ್ಲಿ?
ಅಂತೈತೆ, ಚುಟು ಚುಟು ಆಗ್ತೈತೆ, ತುರು ತುರು ಅಂತೈತೆ, ಚುಟು ಚುಟು ಆಗ್ತೈತೆ.
ತುರು ಆಗ್ತೈತಿ. ಚುಟ್ಟು ಅಂತೈತಿ ಹುಡುಗಿ ತುರು ತುರು ಆಗ್ತೈತಿ ಹುಡುಗಿ ನೀ ಮ
ಬಿಜಾಪುರ ಮಾವ ನೀ ನನ್ನ ಜೀವ,
ಆ
ಬಿಜಾಪುರ ಮಾವ ನೀ ನನ್ನ ಜೀವ, ಜಗಬೇಡ ನೀ ಮಾವ, ಕೈಯ ಜಗಬೇಡ ನೀ ಮಾವ. ನಿನ್ನ ಮೇಲೆ ಮನಸ್ಸಾಗಿ ಬಂದೀನಿ ಹವಾರೆ, ನಿನ್ನ ಮೇಲೆ ಮನಸ್ಸಾಗಿ ಬಂದೀನಿ ಹವಾರೆ, ಒತ್ತಳಿಸಬೇಡ ನೀ ಮಾವ. ಏ ಮಾಮ
ಏನ ಹುಡುಗಿ ಎಲ್ಲಿ
ಚುಟ್ಟು ಚುಟ್ಟು ಗುಳುಗುಳು ಗಪ್.
ಚುಟು ಚುಟು ಅಂತೈತಿ ನನಗ ತುರು ತುರು ಆಗತೈತೆ, ಚುಟು ಚುಟು ಅಂತೈತೆ ನನಗ ತುರು ತುರು ಆಗತೈತೆ.
ನೀ ಎಲ್ಲಿ ಅಂತ ಕೇಳೇ ಇಲ್ಲಲ್ಲ, ಮ್ಯಾಲೂ ಇಲ್ಲ ಕೆಳಗಿಲ್ಲ ನಟ್ಟಳ ಬರೋಕಿಲ್ಲ ಅಲ್ಲೇ ನಿನ್ ಪ್ಯಾಂಟ್ನ್ಯಾಗ.
ಏಯ್
ಚುಟು ಚುಟು ಅಣತೈತೆ ನನಗ ಗುಳ್ಳು ಗುಳ್ಳು ಮಾಡತೈತೆ, ಚುಟು ಚುಟು ಅನ್ನತೈತೆ ನನಗ ತುರು ತುರು ಮಾಡುತ್ತೈತೆ.
ಏ ಮಾವ, ಅಲ್ಲ ಏನ ಈ ಚಂದ್ರನ ಕೂಡ ಗುಸು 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 ಮಾತಾಡಕತ್ತೀರಲ್ಲ, ಮತ್ತ ನಿಮ್ಮ ಮಗಳು ಏನಾರ ವ್ಯಾಪಾರ ಗೀಪಾರ ಮಾಡಕತ್ತೀರ?
ಗುಸು ಗುಸು
ಏ ಕಬ್ರಿಗಡಿ, ಹಳೆ ಕಬ್ರಿಗಡಿ, ಅಲ್ಲ ನನ್ನ ವ್ಯಾಪಾರ ಮಾಡಕ ಏನ ತಿಳ್ಕೊಂಡಿ ಮಗನ? ಅಲ್ಲ
ಅಂಗಡಿಯಾಗಿಟ್ಟು ಬಾಳೆಹಣ್ಣು ಮಾಡ್ಯಲ್ಲ ಮಗ ಇವ.
ಹಾ ಅಂಗಡಿಯಾಗಿಟ್ಟು ನಾನು ನಿನ್ನ ಹಣ್ಣು ತಿಳ್ಕೊಂಡೆ ನಮ್ಮ ಮಗನ.
ಹಾ
ಅಲ್ಲ ಹೊಟ್ಟೆ ಹುಟ್ಟಿದ ಮಗಳನ್ನ ಯಾರ ವ್ಯಾಪಾರ ಮಾಡ್ತಾರ? ಕಬ್ರಿಗಡಿ ಹಳೆ ಕಬ್ರಿಗಡಿ, ಏ ನಿನ್ನ ಮುಸ್ತಾರ ಮುಲ್ಲ ನೀನು ಕೊಡೆಗಟ್ಟಿ ಕೊಂಡ್ಕೊಂತ ಬರ್ಲಿ.
ಹ್ಮ್ ಹ್ಮ್ ನಡಿ.
ಎಲೆ ಮುಲ್ಲಿ, ನೀ ಮಸ್ತೇನ ಮುಲ್ಲಿ. ಅಲ್ಲ ಯಾಕೆ ಮಾರದಲ್ಲಿ? ಅಲ್ಲ ಇವನವನು ಗಾ ದಿನ ಪೇಪರ್ದಾಗ ಟಿವಿಯಾಗ ದಿನ ನೋಡ್ತೀವಿ, ಮೊಬೈಲ್ದಾಗ ದಿವಸ ನೋಡ್ತಾರ ಎಲ್ಲ ಕುಂತಾರ. ಅಲ್ಲ ಎನ್ ಸರೈ ಕುಡಿಯಾಕ, ಗಾಂಜಿ ಸೇದಾಕ, ಇಸ್ಪಟ್ ಆಡಾಕ, ಮಟಗಾಡಾಕ ಇವನವನು ಎಂಡ್ರ ಕೊಳ್ಳನ ತಾಳಿ ಮಾರ್ತಾರ, ಬಳಿ ಮಾರ್ತಾರ, ಚೈನಾ ಮಾರ್ತಾರ, ಕಾಲುಂಗ್ರ ಮಾರ್ತಾರ, ಏನು ಸಿಕ್ಕದ ಮಾರ್ತಾರ. ಅಷ್ಟ ಅಲ್ಲಲ್ಲಿ ಸುಂದ್ರಿ, ರೊಕ್ಕ ಏನಾರ ಸಿಗುತ್ತದಂದ್ರ ಆಡದ ಮಗಳನ್ನ ವ್ಯಭಿಚಾರಕ್ಕ ಕಳಸಂತ ತಂದೆ ತಾಯಿಗಳು ಸಾಕಷ್ಟ ಅದರ್ಲಿ ನಮ್ ಕಲಿಯುಗದಾಗ.
ಎಲ್ಲಾರು ಅದನ್ನ ಮಾಡ್ತಾರ, ನಮ್ಮ ಹಂಗೆ ಹಳ ಮಂಗೆ.
ಯವ್ವ ಮಗಳ ಸುಂದ್ರಿ, ಈ ಮಂಗ್ಯ ನನ್ನ ಮಕ್ಕಳು ಕೂಡ ಮಾತಾಡೋದು ಈಗ ಈಗ ಇಲ್ಲಿ ಯಾವ ನೋಡು ಕಾಲಾಗ ಎಲ್ಲಿ ಸರಿ ಲೇಡಿ ಸರಿ ಎಂಟ್ರಿ ಇಲ್ಲಿ ಹಾಕಿನ ಮಗನೇ. ಹ್ಞೂ ನನ್ನ ಮ
ಇಲ್ಲ ಮತ್ತೆ ಅವು ಚಲೋವ, ಮತ್ತೆ ಒಡ್ಕಂದ್ ಒಡ್ಕಂದ್ ರಗತ ಗಿಗತ ಮಾಡ್ಕೊಂಡ್ ಅಂದ್ರ ನಾವೇ ಹೇಳೋರ್ ಮುಂದ ನಮ್ಗ.
ಲೇ ಲೇ ನನ್ನ ಮಗಳಿಗೆ ನನಗ ಪರ್ಮಿಷನ್ ಅದ, ನೀ ಯಾಕಲ್ಲೇ ಇಲ್ಲಿ ಬರೋದು? ಹೇಳಕತ್ತೀನಿ ನನ್ನ ಮಗಳಿಗೆ, ನಿಂತು ಕೇಳು ಅಷ್ಟ. ನಡಿವಾ ಮಗಳ ಹೋಗೋಣ ಬಾ. ಈ ಮಂಗ್ಯನ ಮಕ್ಕಳು ಕೂಡ ಮಾತಾಡೋದು ಬೇಡ.
ಅಲ್ಲ ಇವನವನು ನೋಡ್ರಿ, ಇದ್ದದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಿಗೆ ಹೋದ್ರಂತ. ಈ ನನ್ನ ಹೊಲಕ ನನ್ನ ಮಕ್ಕಳು ನೀವಿಬ್ರು ಹಂಗ ಇದ್ರಿಲ್ಲಿ.
ಏ ಹೆಂಗವಲಿ
ಈ ನನ್ನ ಮಗ ಅದಾನ, ಇವನವನು ಪಂಚಾಯತಿ ಬಂದ ದುಡ್ಡೆಲ್ಲ ಎತ್ತಿ ಹಾಕ್ತಾನ. ಮತ್ತೆ ಯಾವಾದ ಅವನು ಕಂಟೆ ಮ್ಯಾಲ ಒಂದು ಟಪ್ ತೆಪ್ಪಿಗೆ ಇಟ್ಕೊಂಡು ಇವನವ್ನು ರಂಡ್ಯಾರ ಮುಂಡ್ಯಾರ ರೊಕ್ಕ ಎತ್ತಿ ಹಾಕ್ತಾನ್ರಿ ಈ ನನ್ನ ಮಗ. ಮತ್ತೆ ಮ್ಯಾಲ ಈ ಊರಾಗ ನಾವು ಹಿರಿಯರಂತ ಮೆರಿತಾನ ನೋಡ್ರಿ. ಈ ನನ್ನ ಮಕ್ಕಳು ಇಬ್ರು ಹೆಂಗದಾರಂದ್ರ ಕತ್ತರಿಸಿದ ತೆಲಿಗೆ ಮತ್ತ ಬೋಳಿಸಿದ ತೆಲಿಗೆ ಗಂಟಕ ನನ್ನ ಮಕ್ಕಳ್ರಿ ಇವ್ರು.
ಇವ ಏನಂತಾನ, ನನಗೆ ಎಂದನು ನನಗೆ ತಪ್ಪಲಾರ್ದ ದೇಸಾಯರ ಮನೆ ಕೆತ್ತದ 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 ತುರ್ಸೋದು ಕೆತ್ತದ ತುರ್ಸೋದು, ನನ್ನ ಹಣೆ ಬಾರಿ ಹಿಂಗದ ಇವ್ರದಂದ್ರ ಹಿಂಗದ ಅಂತ ಇವ ಅಳ್ತಾನ. ಅದನ್ನ ಕೇಳಾಕ್ ನೀನ್ ಯಾರ್ಲೇ ಮಗನ? ಇದೇನು ನಮಗೂ ಹೊಸದಲ್ಲ, ಚಕ್ ನಿಮ್ಮ ಅಪ್ಪಗೂ ಹೊಸದಲ್ಲ. ಅಧ್ಯಕ್ಷರು ನೇಂಬಾರು ನನ್ನ ಕಿಸ್ತ್ಯಾಗಾರ, ನೀ ಏನ್ ಮಾಡವಲ್ಲೇ ಮಗನ?
ಯವ್ವ ಮಗಳ, ಅದೇನಂತಾರ ನೋಡು, ಬೊಗಳು ನಾಯಿ ಕೊಚ್ಚಂಗಿಲ್ಲ ಅಂತ, ಕೊಚ್ಚು ನಾಯಿ ಬೊಗಳಂಗಿಲ್ಲ ಅಂತ. ಆ ಬೊಗಳು ನಾಯಿ ಇದ್ದಂಗ ಲೇ ಸೂರ್ಯ ಈ ಕಡೆ ಬರ್ಲಿ, ಚಂದ್ರ ಸರಿ ಸರಿ ಆ ಕಡೆ ಸರಿ. ಲೇ ಸೂರ್ಯ, ನಿಮ್ಮಂತವ್ರು ಚೀ ಹೂ ಅಂದ್ರೂ ಈ ಊರು ಮಾನ ಮರ್ಯಾದೆ ಬಿಟ್ಟು ಕೊಟ್ಟಾರಂತ ತಿಳಿಬೇಡ್ಲಿ. ನಾವು ಸತ್ರನು ನಮ್ಮ ಮನೆಯವ್ರ ಅಷ್ಟೇ ಈ ಊರಾಗ ಹಿರಿತನ ಮಾಡಬೇಕು.
ಹಾ
ಅಷ್ಟ ಕೆಪಾಸಿಟಿ ಐತಿ ಮಗನ ನಮ್ಮದು. ಎಲ್ಲನ ನಿಮ್ಮಂತವ್ರು ಎಣ್ಣೆ ಹಚ್ಕೊಂಡ್ ಮಣ್ಣಾಗ ಉಳ್ಳಾಡಿ ಹೆತ್ತು ನಿಂತ ಲಾಪ್ ಲಾಪ್ ಲಾಪ್
ನಿಂದ್ರಸಲೇ ಒಯ್ಕಂತಾನವ.
ಬೈಕಲ್ಲಿ ಬಿಡು ಜರ.
ಹೊಯ್ಕೊಂಡ್ರು ಊರು ಹಿರಿತನ ಬಿಟ್ಟು ಕೊಟ್ಟಾರಂತ ತಿಳಿಬಳ್ಳಿ ಮಗನೇ.
ಅಲ್ಲ, ಯಾಕೆ ಸಾಧ್ಯವಿಲ್ಲ ಕಂಟೆಪ್ಪ ಮಾವ, ಯಾಕೆ ಸಾಧ್ಯವಿಲ್ಲ?
ಅದನ
ಅಲ್ಲ ಅಲ್ಲ, ಎಷ್ಟು ದಿನ ಮಾಡಿದಂಗ ಇನ್ನು ಮುಂದ ನಿನ್ನ ಹಿರಿಯತನ ಈ ಊರಾಗ ನಡಿದಿಲ್ಲ ಅಂತ ತಿಳಿ. ಯಾಕಂದ್ರ ಅವಾಗ ದಡ್ರಿದ್ರು, ಈಗ ಸಾಲಿ ಕಲ್ತ ಶಾಣ್ಯರಾಗ್ಯಾರ, ಅಲ್ಲ ಮೇಲಾಗಿ ಸಾಕ್ಷತರಾಗ್ಯಾರ. ಇದ್ ಮ್ಯಾಲ ನಿನ್ನ ತಪ್ಪು ತಿದ್ದಿಕೊಂಡೆ ಅಂದ್ರ ಸರಿ, ಇಲ್ಲಂದ್ರ ಮಗನೇ ಎಡಕಿನ್ಯಾಗ ಕೈ ಕೊಟ್ಟು
ಹಾ ಶಬ್ಬಾಷಿ ಹುಲಿ ಮುಂದ
ಒದ್ದ ಹೊರಗಾಕ್ತಾರ, ಹುಷಾರ್ ನೋಡ ಮತ್ತ.
ಯವ್ವ ಮಗಳ, ನೀನು ನಾವು ಏನಬ್ಬನ ಬೇಸ್ತ ನಿಮ್ಮ ಅಪ್ಪಗೆ ಮುಂದೆ ನಿಂತು ನೀವು ಹುಟ್ಟೋದಾರೆ ಹೆಂಗ್ ಹುಟ್ಟಿದೇವು ನಿನ್ನ ಅವನು. ಏ ನಿನ್ನ ಅವನು ನಾ ಹಿಂಗಂತ ಹಡ್ದಲ್ಲ ಬಿಡು. ನಡಿವ ಯವ್ವ ನಡಿ. ಈ ಮಂಗ್ಯಾನ ಮಕ್ಕಳು ಕೂಡ ಮಾತಾಡೋದು ಏನೈತಿ, ನಾ ಇಷ್ಟು ದೇಶ ಯಾರ ಮನೆಗೆ ಹೋಗಿ ಬರ್ತೀನಿ, ನೀ ಲಗ್ನ ಬಂದ್ಬಿಡ ಯವ್ವ.
ಆಯ್ತಪ್ಪ, ನೀನು ಮನಿಗ್ ಹೋಗ, ನಾ ಆಮೇಲೆ ಬರ್ತೀನಿ. ಸೂರ್ಯ, ನನಗೂ ದಾರಿ ಬಿಡು, ನಾ ಹೋಗ್ತೀನಿ ಮನಿಗೆ.
ಏ ನಿಲ್ಲ ಸುಂದ್ರಿ,
ಟೈಮ್ ಆತ್, ಹೋಗ್ತೀನಿ ನಾ ಈಗ.
ನಾ ಬರ್ಲೇ ಯವ್ವ?
ನಡಿ.
ನಾ ಬರ್ಲೆ? ಇವು ಮಂಗ್ಯನ ಮಕ್ಕಳು ಅದಾವ ಎಡ್ಡು.
ಹೋಗ್ ಅಂದೆ, ನಡಿ ಮನಿಗೆ,
ಏ ನೀನ್ ನಾವು ನಾಯಿ ಇವು ಬಾಳ.
ಏ ನಡಿ.
ನಡಿ
ಏ
ನಡಿ ಅಂದೆ, ನಡಿ.
ಅವು ಅವ ಹೋಗದಲ್ಲ, ಒದ್ದ ಕಳಸು ಒಂದ್ ಜರ ಅವಾಗ. ನಿಲ್ಲ ಸುಂದ್ರಿ, ನೀನ್ ಹಂಗ ಒಂಟಿಯಲ್ಲ, ಬೆದ್ರಿ ಬಂದ ಚಿಗರಿ ಹಂಗ.
ಒದ್ದು ಕಳ್ಸಂತ್ಯಾ ತಿಂಡೇನು ನೀನು? ಒದ್ದು ಕಳ್ಸಂತ್ಯ ನಮ್ಮ ಅಪ್ಪಗ?
ಅಲ್ಲ, ಮತ್ ನಿಮ್ಮ ಅಪ್ಪನಿಂದ ನೀನ್ ಹಂಗೆ ಒಂಟಿಯಲ್ಲ, ಬೆದ್ರಿ ಬಂದ ಚಿಗರಿ ಹಂಗ.
ಹಾ,
ಅಲ್ಲ, ಈ ನನ್ನ ಮಗ ಚಂದ್ರ ಮತ್ತೆ ನಿನ್ನ ಏನಾರ ಕೊಳಕೆಸ ಮೊಸರು ವ್ಯಾಪಾರ ಮಾಡಿ ಉದ್ರಿ ಗಿದ್ರಿ ಮಾಡ್ಯಾನ ಏನ ಮತ್ತೆ?
ಉದ್ರಿಗಿರಿಕ ಮಾಡಾಕ ನಿನ್ನಂಗಲ್ಲೋ ಸೂರ್ಯ ಈ ಚಂದ್ರ.
ತಿಳಿತೇನ್ಲಿ ಮಗನ, ನಮದು ಏನಿದ್ರು ರೋಕ್ ಬಾಯಿ ರೋಕ ಕ್ಯಾಶ್ ಆನ್ ಕ್ಯಾರಿ. ನಿನ್ನಂಗ ಉದ್ರಿ ಸುಳೆ ಮಗನೇ ಅಲ್ಲ ನಾವು.
ರೊಕ್ಕ, ಹಾ ರೊಕ್ಕ ಎಟ್ಟು ಬೇಕಲೆ ರೊಕ್ಕ ರೊಕ್ಕ ರೊಕ್ಕ.
ಯಾಕೆ ಇಷ್ಟಾಗಾದ್ರೆ ಈ ಚಕ್ನಿ ಪೆಂಡಿನೇ ಈ ಚಕ್ನಿ ಪೆಂಡಿನೇ, ನಿನ್ನಂಗ ಲಂಗ ಸುಳೆ ಮಗ ಅಲ್ಲ ನಾನು. ಈ
ಲೇ ಸುಂದ್ರಿ, ಈ ನನ್ನ ಮಗನ ನಂಬಬೇಡ. ನಾ ಹೇಳ್ದಂಗ ಕೇಳು.
ಹಾ
ಬಾಳ ಹುಚ್ಚುಳೆ ಮಗದ ನೀವ, ಬಾಳ ಲಪಂಗನ, ಬಾಳ ಲುಚ್ಚದನ, ಹಿಂಗೆ ಮಾಡಿ ಬಾಳ ಮಂದಿಗೆ ಹಾಳು ಮಾಡಿ ಕಳಿಸ ನೀವ. ಈ ನನ್ನ ಮಗನ ಬಂಡದ ಮಾತಿಗೆ ಮರಳಾಗಬೇಡ ನೋಡ್. ಮತ್ತೆ ಉದ್ರಿ ಮಾಡಿ ರಾತ್ರಿ ರಾತ್ರಿ ಚಿಮಳಚ್ಚಿ ಓಡಿ ಹೋತನ, ಜರ ಹುಷಾರಿರ. ಮತ್ತ ಹಿಂಗೆ ಮಾಡಿ ಬೈಸ್ ಪಂಚಾಯತ್ಯಾಗ ಎಲ್ಲ ಗಪ್ಪು ರಾಡಿ ಎಬ್ಬಿಸಿ ಬಂದನ. ಸ್ವಲ್ಪ ವಿಚಾರ ಮಾಡ ಸುಂದ್ರಿ ನೀ.
ಅಂದ್ರ ಸೂರ್ಯ ನೀ ಹೇಳ್ದಂಗ ಒಳ್ಳೇವಿಲ್ಲನ?
ಏ ಏನ್ ಒಳ್ಳೆವನ ಲೇ ಸುಂದ್ರಿ, ಏನ್ ಒಳ್ಳೆವನ? ಲಪಂಗರ್ ಒಳಗ ತೇಟ ಲಪಂಗ ನನ್ನ ಮಗ ಅಂದ್ರೆ ಈ ಚಂದ್ರನೇ. ಲೇ Chandra, first and last warning ಮಗನ. ಈ ಸುಂದ್ರಿ ಗಡಿಗೆ ಎತ್ತದು ಇಳಸದು ಎತ್ತದು ಇಳಸದು ಮಾಡಿದೆ ಅಂದ್ರ ಕಾಲ ಮುರಿದ ಬಾಯ ಕೊಡ್ತೀನಿ, ಹುಷಾರ್ ಮತ್ತ.
ನಾನು ಎತ್ತದು ಇಳಿಸೋದು ಎತ್ತದು ಇಳಿಸೋದು ನಾನು ಮಾಡವನೆ, ನೀ ಏನ್ ಮಾಡ್ತಲೇ ಮಗನ? ಈ ಈ ಸುಂದರಿ ಮೊಸರು ನಮಗ್ ಪಾಸ್ ಅನಿಸೈತಿ. ಹತ್ತಲ್ಲ ಇಪ್ಪತ್ತು ಕೊಟ್ಟು ಖರೀದಿ ಮಾಡ್ತೀವಿ, ಇಪ್ಪತ್ತಲ್ಲ ನೂರು ಕೊಡ್ತೀವಿ, ನೂರಲ್ಲ ಎರಡ್ ನೂರು ಕೊಟ್ಟು ಖರೀದಿ ಮಾಡ್ತೀವಿ ಲೇ. ಅದನ್ನ ಕೇಳಾಕ್ ನೀನ್ ಯಾರು ಲೇ ಲಂಗ ಸುಳೆ ಮಗನೇ?
ಅದನ್ನ ಕೇಳಕ್ ನಾನ್ ಯಾರಂದ್ರ ಸುಂದ್ರಿ ಲವ್ವರ್.
ಮತ್ತೆ ನಾನು
ಮೇಲಾಗಿ ಈ ಸುಂದ್ರಿನ ಮದುವೆ ಮಾಡ್ಕೊಳ್ಳೋ ಗಂಡು ನಾನು.
ನಾನು ಮದ್ವಿ
ಅಲ್ಲಲೇ, ಈ ಸುಂದ್ರಿ ಸಲುವಾಗಿ ದೇಸಾರ ಮನೆಗ ಗಳಿಸಿಟ್ಟು ಎರಡು ಎಕರೆ ಆಸ್ತಿ ಹೋಗ್ಲಿ,
ಹೋಗ್ಲಿ,
ದೇಸಾಯಿ ಕೊಟ್ಟಿರ್ತಕ್ಕಂತ ಎರಡ್ ಮೂರ್ ತೊಲಿ ಬಂಗಾರ ಹೋಗಲಿ, ರೊಕ್ಕ ಹೋಗಲಿ,
ಹೋಗ್ಲಿ, ಹೋಗ್ಲಿ, ಎಲ್ಲಸು ಹೋಗ್ಲಿ, ಹೋಗ್ಲಿ,
ಇದು ಹಂಗಿ ಹೋಗಲಿ, ಇದು ಒಂದು ಚಡ್ಡಿ ಹೋಗಲಿ,
ಹೋಗ್ಲಿ. ಅಗಲಾಡ್ಸಂತ ಕುಂದ್ರಕಂತಿ ಎಲ್ಲ ಸ್ವಾದಿಂದ.
ಆದ್ರ ಈ ಸುಂದ್ರನ
ಇರ್ಲಳ, ನೀ ಗಂಟೆ ಬಡ್ದ್ ಬಡ್ದ್ ಒಳಗ್ ಹೋಗಾಕಂತಿ.
ಆದ್ರ ನಾ ಮಾತ್ರ ಈ ಸುಂದ್ರನ ಬಿಡೋದಲ್ಲ ನೋಡ. ಮತ್ತ
ಏಲೇ ಬೇವರಿ ಸುಳೆ ಮಗನೇ, ನೀನು ದೇಶ ಯಾರು ಮನ್ಯಾಗ ಕಸ ಮುಸುರಿ ಬಳದು ಸುಳೆ ಮಗ ನೀನು. ಆ ನಿನಗ ಇಷ್ಟು ದಿಮಾಕ್ ಇರ್ಬೇಕಾದ್ರ ನಾನು ಬಚ್ಚಿಬಾಳೆ ಪಂಚಾಯತಿಗೆ ಸೆಕ್ರೆಟರಿನಿ, ನನಗೆ ಎಷ್ಟಿರ್ಬೋದಲಿ ದಿಮಾಕ? ನಂದ ಹಂಗಾದ್ರೆ ಇಪ್ಪತ್ತೈದು ತೊಲಿ ಬಂಗಾರ ಹೋಗ್ಲಿ,
ಹೋಗ್ಲಿ
ಹೋಲೆ
ಇಪ್ಪತ್ತೈದು ಎಕರೆ ಆಸ್ತಿ ಹೋಗ್ಲಿ,
ಹೋಗಲಿ,
ಕೈಯಾನ ಉಷ್ಟು ಉಂಗ್ರ ಹೋಲಿ,
ಹೊಲ ಹೋಗ್ಲಿ, ಮನಿ ಹೋಗ್ಲಿ, ನಾನು ಇಡೀ ಜೀವಮಾನದಾಗ ಏನೇನಾದ ಎಲ್ಲಷ್ಟನು ಹೋಗ್ಲಿ.
ನಿನ್ನ ನಿನ್ನ ಕೈಯಾನ ಐದು ಉಂಗ್ರ
ಓದ್ತದ ಒಂದ್ ದಿವಸ
ಕೈಯಾಗ ಭಿಕ್ಷೆ ಪಾತ್ರ ಬಂದ್ರು ಸರಿ, ನಾನು ಈ ಸುಂದರಿನ ಬಿಡಂಗಿಲ್ಲ, ತಿಳಿತಲ್ಲೇ ಮಗನ.
ಹೋಲಿ.
ಬಾಳ ಬಿರುಸಿ ಬಿತ್ತು. ಹೆಂಗ ಮಾಡ್ಬೇಕಂತ ಒಂದು ತಿಳಿಯವಲ್ಲ ನಮ್ಗೆ.
ನಿಂದಿರ್ತೀನಿ, ಅಡ್ಡ ಸೀಳ್ ಬಿಡ್ರಿ ನಾನು.
ಅಲ್ಲ ಚಂದ್ರೆ, ಒಂದ್ ಕೆಲಸ ಮಾಡಮ್ಲೆ,
ಹ್ಮ್
ಹಾ ಮಾ
ಹಿಂಗಾದ್ರ ಕೆಲಸ ಆಗದಲ್ಲ. ಈಕಿನ ಅಡ್ಡ ಸೀಳಿ ಬಿಡಮ್ಮ, ಮ್ಯಾಲಿಂದ ನೀ ತಗ ಬಿಡ್ಕಂದ ನನಗ್ ಬಿಡು.
ನಾನು ಏ ನನಗ್ ಬೇಡ, ನನಗ್ ಬೇಡವ, ನನಗ್ ಮ್ಯಾಗಿಂದ ಅಂದ್ರ ಆಗಿ ಬರದಲ್ಲ, ನನಗ್ ಮ್ಯಾಗ ಮ್ಯಾಗಿಂದ ಅಂದ್ರ ನನಗ ಆಗಿ ಬರಲ್ಲ.
ಹೆಂಗದ ನೋಡ, ಹೆಂಗದ ನಿಮ್ ಮಗ. ನಿನಗ ಗುಡ್ಗಾಡ ಗುಡ್ಗಾಡ ಬಿಟ್ಟ ನೀರಾವರಿ ತಗೊಂತಾರ.
ನನಗ ತಳಗಿಂದ ಕೊಡು, ನೀ ಮ್ಯಾಗಿಂದ ತಗೋ.
ಅದ ಕೆಲಸ ಆಗದಲ್ಲ ಸುಂದ್ರೆ. ಅಲ್ಲ ಹಿಂಗಾದ್ರ ಬಗೆಹರಿದಂಗ ಕಾಣಲ್ಲ, ನಡ್ದಾ ಬಿಡ್ಲಿ, ಯುದ್ಧ ನಡ್ದಾ ಬಿಡ್ಲಿ. ನನ್ನ ಮಗ ಹಿಂಗಾದ್ರ ಬಿಟ್ಟು ಕೊಡದಲ್ಲ ನಮಗ.
ಈಗ ನಾವ್ ಯಾವದಕ್ಕ ಅಂತಲ್ಲ ಅವು ನೀನ್ ಗಡಿಗೆ ಜಗಳಕ ಮಡಿಗೆ ಬಾ, ಕುಸ್ತಾಡಕ್ ಕುಸ್ತಾಡಕ್ ಬಾ, ಹೊಡೆದಾಡಕ ಹೊಡೆದಾಡಕ್ ಬಾ, ಆಕಿನ ಸಲ ನಾ ಏನಾದ್ರು ಮಾಡತ್ತೇರಿಲ್ಲ ಮಗನೇ.
ಸತ್ ಅಂದ್ರ ತಯಾರಾಗೆ ನಿಂತಿದ್ದ ಅಂದಂಗ ಆಯ್ತು.
ಹಾ
ಆದ ದೋಸ್ತ, ಮುಂದ್ ಬರ್ತದ ನಿನಗ್ ಪಾಳೆ. ಈ ಈಕಿನ ಸಂಬಂಧ ಸದ್ದ ಮುಸ್ಯಾನ್ ಮುದ್ದ ಮುಸ್ಯಾನ್ ನಡ್ದ ಹೋಗಲಿ, ನಡಿಲಿಲೇ ಇಂಡಿಯಾ ಪಾಕಿಸ್ತಾನ. ಚಂದ್ರ ಬಾ.
ಬಂದು ಬಡ.
ಏಯ್
ಏ ಸುಂದ್ರಿ, ಅಡ್ಡ ಬರಬೇಡ ನೀನು, ನಾ ಬುಡ ಮಗಲ್ಲ.
ಏ ಸಾಕು ನಿಲ್ಲಿಸ್ರೋ,
ಏ ನಾನು ಬಿಡೋದಲ್ಲ ನೋಡು.
ಈ ನಮ್ಮನೆ ತಯಾರನೇನಂದ್ರ ನಾ ಬಿಡದಲ್ಲ.
ನೀ ಏನ್ ಮಾಡಿ ಹೋಗ್ತೀವಿ ಇಬ್ರಿಗೆ, ನೀ ಏನ್ ಕೊಡ್ತೀವಿ ಕೊಡು.
ಸಾಕು ನಿಲ್ಲಿಸ್ರೋ, ನಿಮ್ಮ ವೀರಭದ್ರನ ಅವತಾರ.
ಯಾಕ ಸುಂದ್ರಿ?
ಹೋಗೋ ಯವ್ವ, ಒಲ್ಲೆ ಯವ್ವ. ಈ ಭೀಮ ದುರ್ಯೋಧನ ಗದ ಇದ್ದದಾಗ ಮುಗಿದೋತು. ಇವ್ರನ್ನ ಹೆಂಗ್ ಬಿಡಿಸ್ಬೇಕು ಅನ್ನೋದು ನನಗ್ ಗೊತ್ತಾಗೋದು.
ಅಲ್ಲ ಸುಂದ್ರಿ, ಯಾಕ ಬಾಳ ವಿಚಾರ ಮಾಡಕತ್ತಲ್ಲ? ಮತ್ತೆ ನಿನ್ನ ತಲೆಯಾಗ ಏನೇನೋ ಒಳಕತ್ತಿದ ಹೇಳ ಮತ್ತ.
ಬೇಕಲೇ ರೊಕ್ಕ ತೋ, ಹಿಡ್ಕೊ ನಿನ್ನ ಕೈ, ನಿನ್ನ ಕೈ ಹಿಡ್ಕೊ. ಇದ ಹುರುಪ್ನ್ಯಾಗ ಎಬಸ್ ಎಬಸ್.
ಇದೇ ಖುಷಿ.
ಹಾ, ಡಿಲೀಟ್. ಐದು ಗಂಟೆಕ ಐದು ಗಂಟೆಗೆ ಡಿಲೀಟ್.
ಹದಿನಾರರ ಹುಡುಗಿ ಬಂದಾಳ ಹದಕ, ಇಕ್ಕಿ ಕೊಡತೇನೆ ಅಂತಾಳ ಪ್ರೀತಿಯ ಪದಕ. ಮೊದಲ ಜವರಿ ಮನಕ ಬಂದರ ಬಾವಮ್ಮಿ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೇನೆ ಅಂತಾಳ ಪ್ರೀತಿಯ ಪದಕ. ಮೊದಲ ಹುಡುಗಿ ಮೊದಲ ನೀ ಮೊದಲ ಜವರಿ ಮನಕ ಬಂದರ ಬಾವಮ್ಮಿ ಕನಕ. ನೀ ಮೊದಲ ಜವರಿ ಮನಕ ಬಂದರ ಬಾವಮ್ಮಿ ಕನಕ. ಹುಡುಗಿ ಬೆಳಿಬೇಕ ಹುಡುಗ ಬಂದರ ತಿಥಿನಿ ಕನಕ. ಕುಣಕ ಕುಣಿತಿದ್ದಿ ಟುನು ಟುನುಕ, ಹುಡುಗಿ ಬಂದಿದ್ದೀನಿ ಹರಕ. ಕೂದಲ ಬಿಟ್ಟಿ ಮಂಡಲ ತನಕ, ಕೂದಲ ಬಿಟ್ಟಿ ಮಂಡಲ ತನಕ, ಕನ್ನ ಹೊಲದ ಕಾಡಿಯಾಕ. ಮೊದಲ ಹುಡುಗಿ ಮೊದಲ ನೀ ಮೊದಲ ಜವರಿ ಮನಕ ಬಂದರ ಬಾವಮ್ಮಿ ಕನಕ. ನೀ ಮೊದಲ ಜವರಿ ಮನಕ ಬಂದರ ಬಾವಮ್ಮಿ ಕನಕ.
ಬರ್ರಪ್ಪ, ಬಾಳ ದನದರಿ ಇಬ್ರು ಕುಸ್ತಿ ಹಿಡ್ದು.